ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಅವಳಿಗಾಗಿ ನನ್ನ ಡ್ರೀಮ್ ಶೋ ಬಿಡ್ತೀನಿ, ಅವಳಿಗಾಗಿ ನನ್ನ ಪ್ರಾಣ ಪಣಕ್ಕಿಟ್ಟು ಹೋರಾಟ ಮಾಡ್ತೀನಿ, ಅವಳನ್ನು ಯಾರೂ ಮುಟ್ಟೋದು ಹಿಡಿಸದ ಹಾಗೆ ಪೊಸೆಸಿವ್ ಆಗ್ತೀನಿ, ಅವಳಿಗೆ ಬುಲೆಟ್ ಬಿದ್ದಾಗ ಜೀವನೇ ಹೋಯ್ತು ಎನ್ನುವ ಹಾಗೆ ತಬ್ಬಿಬ್ಬು ಆಗ್ತೀನಿ. ಇಷ್ಟೆಲ್ಲ ಆದಮೇಲೆ ಇದೆಲ್ಲ ಏನು ಅಂತ ಯೋಚನೆ ಮಾಡ್ತೀನಿ ಎಂದು ಇಷ್ಟು ವಿವರಣೆ ನೀಡುವವನು ಅವಳ ಬಲಗೈ ಹಿಡಿದು ತನ್ನ ಹೃದಯದ ಮೇಲಿಟ್ಟು ಯೋಚನೆ ಮಾಡಿದಾಗ ಗೊತ್ತಾಗುತ್ತೆ, ಇದು ಸೆವೆಂಟಿ ಪರ್ಸೆಂಟ್ ಅಲ್ಲ, ನೈಂಟಿ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಎಣಿಕೆ ಮಾಡೋಕ್ಕಾಗದ ಲವ್ ಅಂತ ಬಂಗಾರಿ ಎಂದ. ಅವನನ್ನೇ ನೋಡ್ತಾ ಕಣ್ಣಗಲಿಸಿ ನಿಂತಳು. ನನಗೆ ನೀನು ಬಾನು, ನಾನು ಭೂಮಿ, ನೀನು ಹೂವು, ನಾನು ದುಂಬಿ ಅಂತ ರೈಮಿಂಗ್ ಹೇಳಿ ಟೈಮಿಂಗ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ನಾನು ನಿನ್ನ ಹೂವಂತೆ ನೋಡ್ಕೊಳ್ತೀನಿ, ಬಂಗಾರದ ಹಾಗೆ ಜೋಪಾನ ಮಾಡ್ತೀನಿ ಅಂತ ಬಡಾಯಿ ಕೊಚ್ಕೊಳ್ಳೋ ಹುಚ್ಚಿಲ್ಲ. ಏನೇ ಇದ್ರೂ ಖಾರವಾಗಿ ಹೇಳಿನೇ ಅಭ್ಯಾಸ. ನನಗೆ ನನ್ನ ಇಡೀ ಜೀವನ ಈ ಮಿಡಿಲ್ ಕ್ಲಾಸ್ ಜೊತೆಗೆ ಶೇರ್ ಮಾಡಿಕೊಳ್ಳಲು ಆಸೆ ಕಣೆ. ನಮ್ಮ ಚೋಟಾ ರಾವಣ್ಗೆ ಮಿಡಿಲ್ ಕ್ಲಾಸ್ ಮಮ್ಮಿಯಾಗಿ, ಈ ಹೈ ಕ್ಲಾಸ್ ಲಂಕಾಧಿಪತಿಗೆ ಮಿಡಿಲ್ ಕ್ಲಾಸ್ ಮಡದಿಯಾಗಿ ಬರ್ತೀಯಾ ಎಂದ. ಆಕೆ ಗಾಂಭೀರ್ಯ ಮುಖದಲ್ಲಿ ನೋಡುವಾಗ ದೀರ್ಘ ಉಸಿರು ಹೊರಬಿಟ್ಟು, ಹೌದೇ, ಒಪ್ಪಿದ್ದೀನಿ, ನನಗೆ ಲವ್ ಆಗಿದೆ. Yes, I love you Mandodari, I truly love you ಎಂದು ತನ್ನ ಮನದ ಆಸೆ ನೇರವಾಗಿ ಹೇಳಿದ ಲಂಕಾಧಿಪತಿ. ಅವನು ಅಷ್ಟೊತ್ತಿಂದ ಅಷ್ಟೆಲ್ಲ ಮಾತಾಡ್ತಿದ್ರೂ ಸಿರಿ ಮೊಗದಲ್ಲಿ ಯಾವ ಬದಲಾವಣೆ ಇಲ್ಲ, ಯಾವ ಭಾವನೆಯೂ ಭಾವವಿಲ್ಲ. ನಿಂತಂತೆ ನಿಂತು ಸುಮ್ಮನೆ ನೋಡ್ತಿದ್ಲು. ಎಲ್ಲೋ ತಾನು ಹೇಳಿದ್ದೆಲ್ಲ ಕನಸ ಎಂದು ಹುಡುಗಿ ಅಚ್ಚರಿಯಾಗಿದೆ ಎಂದುಕೊಂಡವ ಅವಳ ಕೈ ಹಿಡಿದು, ನಂಗೊತ್ತು ಬಂಗಾರಿ, ನೀನು ಈ ಲಂಕಾಧಿಪತಿ ಈ ರೀತಿ ಪ್ರಪೋಸ್ ಮಾಡಿದ್ದ, ಈ ರೀತಿ ಪ್ರೀತಿಯಾಗಿದೆ ಅಂತ ಬಾಯಿ ಬಿಟ್ಟು ಒಪ್ಕೊಳ್ತಾ ಇದ್ದಾನ ಅಂತ ಆಲೋಚನೆ ಮಾಡ್ತಿದ್ಯಾ, ರೈಟ್? ಹೌದು ಹೌದು ಕಣೆ, ನಾನೇ ನಾನೇ ವಿರಾಟ್ ಸಿಂಹಾದ್ರಿ ಲಂಕಾಧಿಪತಿ ಅಂತ ಬೀಗು ನಿನ್ನ ವಿರಾಟ್ ಸರ್. ನಾನೇ ಈ ಸತ್ಯ ಒಪ್ಪಿ ಬಾಯಿ ಬಿಟ್ಟು ನಿನ್ನ ಲವ್ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಹಾಫ್ ಶರ್ಟ್ ಆಗು ಅಂತ ಪ್ರಮೋಷನ್ ಕೊಡ್ತಾ ಇದ್ದೀನಿ. ನನ್ನ ಕನಸು ನನಸು ಮಾಡ್ಕೊಳ್ಳೋ ನಿರ್ಧಾರ ಮಾಡಿ ಮದುವೆ ಮಾಡ್ಕೊ ಅಂತ ಕೇಳ್ತಾ ಇದ್ದೀನಿ. ಇನ್ನೂ ಡೌಟಾ ಎಂದು ಗುಳಿಕೆನ್ನೆ ತೋರಿದ. ಆದರೆ ಅವಳಂತೂ ಮೌನಿ. ಯಾಕೆ ಮಂಡೋದ್ರಿ ತಡವಾಗಿ ಬರ್ತಾ ಕಿವಿ ಸೌಂಡ್ ಬಾಕ್ಸ್ನೇನಾದರೂ ಉದುರಿಸ್ಕೊಂಡು ಬಂದಿದ್ಯಾ, ಇಲ್ಲ ವಾಯ್ಸ್ ಬಾಕ್ಸ್ ಎಲ್ಲಾದರೂ ಮಿಸ್ ಮಾಡ್ಕೊಂಡ, ಇಲ್ಲ ನಾನೇನು ನನ್ನ ಕನಸಿನ ಲೋಕದಲ್ಲಿಲ್ಲ ತಾನೆ ಎಂದು ತನ್ನನ್ನೇ ಅನುಮಾನಿಸಿಕೊಂಡು ಅವನ ಕೈ ಗಿಲ್ಲಿಕೊಂಡ. ಕನಸಲ್ಲ ಎಂದು ಖಚಿತವಾಯಿತು. ನಂತರ ಅವಳ ಕೈಗೆ ಕೈ ಸೇರಿಸಿ, ಈ ಬದುಕಲ್ಲಿ ಹೊಸ ಚಾಪ್ಟರ್ ತೆರೆದು ಎಂಟ್ರಿ ಕೊಡ್ತೀಯ ಮಂಡೋದ್ರಿ? ನನಗಂತೂ ನಿನ್ನ ಬಾಯಿಂದ ಎಸ್ ಎಂದು ಕೇಳೋಕ್ಕೆ ಸಖತ್ ಎಕ್ಸೈಟ್ಮೆಂಟ್ ಇದೆ ಗೊತ್ತಾ? ಬೇಗ ಹೇಳು ಬಂಗಾರಿ, let celebrate ಎಂದವನ ನೋಡ್ತಾ, ಅಂದರೆ ಈಗಲೂ ನಿಮಗೆ ನಿಮಗೊಪ್ಪುವ ಉತ್ತರ ಬೇಕಂತಾಯ್ತು ಅಲ್ವಾ ಸರ್ ಎಂದಳು. ಇಷ್ಟು ಹೊತ್ತು ನಗುಮೊಗದಲ್ಲಿ ತನ್ನ ಒಲವ ಸೇರುವ ತವಕದಿಂದಿದ್ದವನ ಹಣೆಯಲ್ಲಿ ಗೆರೆಗಳು ಮೂಡಿದವು. ಹುಬ್ಬು ತನ್ನಷ್ಟಕ್ಕೆ ಸೇರಿಕೊಂಡವು. ಅರ್ಥ ಆಗಲಿಲ್ಲ ಎಂದ. ಧ್ವನಿಯಲ್ಲಿ ಆತಂಕದ ಜೊತೆಗೆ ಕೋಪ ಆವರಿಸಿತು. ಅದೇ ಈಗ ಹೇಳಿದ್ರಲ್ಲ, ನನ್ನ ಬಾಯಿಂದ ಎಸ್ ಅಂತ ಕೇಳೋಕೆ ಸಖತ್ತು ಎಕ್ಸೈಟ್ ಆಗಿದ್ದೀನಿ ಅಂತ ಎಂದವಳ ನೋಡಿ, ನಿನ್ನ ಉತ್ತರ ಎಸ್ ಅಂತಲೇ ಬರೋದು ಅಂತ ನನ್ನ ಹಾರ್ಟ್ ಹೇಳ್ತಾ ಇದೆ ಕಣೆ, ಅದಕ್ಕೆ ಯಾಕೆ ಹೇಳಿದೆ, ಅದಲ್ಲದೆ ಇನ್ನೇನು ಎಂದು ಆತ ಮತ್ತೇನು ವಿವರಿಸುವ ಮುನ್ನವೇ, ಅಂದರೆ ನಿಮಗೆ ನಿಮ್ಮ ಮನಸ್ಸಿಗೊಪ್ಪುವ ಉತ್ತರ ಬೇಕಿದೆ, ನನ್ನ ಮನಸ್ಸಲ್ಲಿರೋ ಉತ್ತರ ಬೇಕಿಲ್ಲ ಅಂತಾಯಿತು, ಅದೇ ತಾನೇ ಅರ್ಥ ಅಲ್ವಾ ಸರ್ ಎಂದಳು. ಆಕೆ ಯಾವ ರೀತಿ ಮಾತಾಡ್ತಿದ್ಲು ಅಂದರೆ ಅವನಿಗಿದು ಸಿರಿನಾ ಎನ್ಸಿದ್ದು ಸುಳ್ಳಲ್ಲ. ಆದರೂ ತಪ್ಪು ಕಲ್ಪನೆ ಮಾಡಿಕೊಂಡು ಅವಳನ್ನು ನಿಂದಿಸಿ ನೋಯಿಸಿ ಕೋಪದಲ್ಲಿ ಈ ಸುಗಳಿಗೆಯನ್ನು ಹಾಳು ಮಾಡ್ಕೊಳ್ಬಾರ್ದೆಂದು ತೀರ್ಮಾನಿಸಿ ಬರುತ್ತಿದ್ದ ಕೋಪವನ್ನು ತಡ್ಕೊಂಡು, ಮಂಡೋದ್ರಿ, ಸುತ್ತಿ ಬಳಸಿ ನಾನು ನಿಂಗೆ ಪ್ರಪೋಸ್ ಮಾಡಲಿಲ್ಲ, ನೇರವಾಗಿ ನೀನಂದರೆ ನನಗೆ ಇಷ್ಟ ಅಂತ ಹೇಳಿದ್ದೀನಿ. ನೀನು ನನ್ನ ಸತಾಯಿಸದೆ ಬೇಗ ಉತ್ತರ ಹೇಳು. ನನಗೆ ಕಾಯೋ ತಾಳ್ಮೆ ಕಮ್ಮಿ, ಅದು ನಾನು ನಿನಗೆ ಎಕ್ಸ್ಪ್ಲೇನ್ ಮಾಡಬೇಕಿಲ್ಲ, ನಿನಗೂ ಚೆನ್ನಾಗಿ ಗೊತ್ತಿದೆ ಎಂದ. ನಿಮ್ಮ ಬಗ್ಗೆ ನನಗೆ ಸಂಪೂರ್ಣವಾಗಿ ಗೊತ್ತು ಸರ್. ಬರೀ ತಾಳ್ಮೆ ವಿಚಾರ ಅಲ್ಲ, ನಿಮ್ಮ ಸಾಮ್ರಾಜ್ಯದ ಬಗ್ಗೆ ಗೊತ್ತು, ಅಲ್ಲಿ ನೀವೇ ಅಧಿಪತಿ ಅಂತಲೂ ಗೊತ್ತು, ನೀವು ಹೇಳಿದ್ದೇ ರೂಲ್ಸ್, ನೀವು ನಡೆದದ್ದೇ ದಾರಿ ಅಂತಾನೂ ಗೊತ್ತು, ಮನೆಯವರ ಜೊತೆಗೆ ಅಸಡ್ಡೆಯಾಗಿ ನಡ್ಕೊಳ್ಳೋ ನಿಮ್ಮ ನಿರ್ಲಕ್ಷ್ಯತನದ ಬಗ್ಗೆ ಕೂಡ ಗೊತ್ತು, ದೊಡ್ಡವರು ಚಿಕ್ಕವರು ಎಂದು ಮರ್ಯಾದೆ ಕೊಡದ ನಿಮ್ಮ ದುರಹಂಕಾರದ ಬಗ್ಗೆ ಗೊತ್ತು, ಅಪ್ಪನ ಜೀವ ಹೋಗ್ತಿದ್ದು ಕಟುಕನ ಹಾಗೆ ನಿಲ್ಲೋ ನಿಮ್ಮ ಕಲ್ಲು ಹೃದಯದ ಬಗ್ಗೆ ಗೊತ್ತು, ನೀವು ಹೇಳಿದ ಕೆಲಸ ಮಾಡಲಿಲ್ಲ ಅಂದರೆ ನೀವು ಕೊಡೋ ಟಾರ್ಚರ್ ಬಗ್ಗೆ ಗೊತ್ತು, ನಿಮ್ಮ ದರ್ಪದ ಬಗ್ಗೆ ಗೊತ್ತು, ದೌಲತ್ತಿನ ಮಾತುಗಳು ಗೊತ್ತು ಎಂದು ಅವನ ಕೋಪವನ್ನು ಕೆರಳಿಸುವ ಹಾಗೆ ಬರೀ ಅವನ ತಪ್ಪುಗಳನ್ನೇ ಬೆರಳು ಮಾಡಿ ಹೇಳುತ್ತಿದ್ದವಳ ಮೇಲೆ ಮುನಿಸಾಯಿತು ಅವನಿಗೆ. ಮೊದಲೇ ಕೋಪಿಷ್ಟ, ಈಗ ಸುಮ್ಮನಿರ್ತಾನ? ಎನಾಫ್. ಹೌದೇ, ನನಗೆ ತಾಳ್ಮೆ ಇಲ್ಲ, ನನಗೆ ಆ ಮನೆಯವರೆಲ್ಲ ಅಷ್ಟಕ್ಕಷ್ಟೇ. ನನ್ನ ತಾಯಿಯ ಜೀವನ ಹಾಳು ಮಾಡ್ದವನ ಮೇಲೆ ಮುಂಚೆ ನನಗೆ ದೊಡ್ಡವರು ಚಿಕ್ಕವರು ಅಂತ ತಲೆಬಾಗಿ ನಡೆಯೋಕ್ಕೆ ಬರದ ಜಗಮೊಂಡು ನಾನು. ನಾನು ಹೇಳಿದ ಹಾಗೆ ನಡಿಬೇಕು, because ಅದು ನನ್ನ ಸಾಮ್ರಾಜ್ಯ, ಅಲ್ಲಿ ನಾನೊಬ್ಬನೇ ದೊರೆ, ನಾನು ಹೇಳಿದ್ದೆ ರೂಲ್ಸ್. ಯಾಕಂದರೆ ನಾನು ಹುಟ್ಟಿರೋದೇ ಅರಸನಾಗಿ ಆಳೋದಕ್ಕೆ, ಯಾರ ಕಾಲಡಿಯೂ ಆಳಾಗಿ ಧೂಳು ಹೊಡೆಯೋಕ್ಕಲ್ಲ. ಏನಿವಾಗ ಎಂದವನ ಕಣ್ಣು ಕೆಂಪಾಯಿತು, ಮುಷ್ಟಿಯು ಬಿಗಿಯಾಗಿತ್ತು. ಪ್ರಶ್ನೆ ಮಾಡ್ತಾ ಮಾಡ್ತಾ ಅವಳ ಕಡೆಗೆ ಒಂದೊಂದೇ ಹೆಜ್ಜೆ ಇಡುತ್ತಾ ಬಂದವನು ಅವಳ ಬಿಸಿ ಉಸಿರಿಗೆ ಉಸಿರು ಬೆರೆಸುವಷ್ಟು ಸಮೀಪಿಸಿದ್ದ. ಏನೇ ಇವಾಗ? ಯಾಕೆ ಬರೀ ಬೇರೆಯವ್ರ ವಿಚಾರ ತೆಗಿತಿದ್ಯಾ? ನಿನ್ನ ವಿಚಾರದಲ್ಲಿ ನಾನು ಹಾಗಿದ್ದೀನಾ? ನಿನಗೆ ನಾನು ರೆಸ್ಪೆಕ್ಟ್ ಇಲ್ಲದೆ ನಡ್ಸ್ಕೊಂಡಿದ್ದೀನಾ? ನಿನಗೆ ಅವಮಾನ ಆಗೋದಕ್ಕೆ ನಾನು ಅವಕಾಶ ಕೊಟ್ಟಿದ್ದೀನಾ? ನಿನ್ನ ಜೊತೆಗೆ ದುರಹಂಕಾರ ತೋರಿಸಿ ಕೀಳಾಗಿ ನೋಡಿದ್ದೀನಾ? ನಿನ್ನ ಜೊತೆಗೆ ಕಲ್ಲು ಹೃದಯದ ಹಾಗೆ, ಕಟುಕನ ಹಾಗೆ, ಮೃಗದ ಹಾಗೆ ವರ್ತಿಸಿದ್ದೀನಾ ಎಂದು ಕಣ್ಣಲ್ಲಿ ಕಣ್ಣಿಟ್ಟು ಕೇಳುವಾಗ, ನೀವು ಜೋರು ಮಾಡ್ತಾ ಪ್ರಶ್ನೆ ಮಾಡಿದ್ರೆ ನಾನು ಹೌದು ಅಂತ ತಲೆ ಆಡಿಸ್ಬೇಕಾ ಸರ್ ಎಂದವಳ ಕಣ್ಣಿಂದ ನೀರು ಅದಾಗಲೇ ಜಾರಿತ್ತು. ಅವಳ ಕಣ್ಣೀರು ಸಾಕು ಅವನ ಕೋಪವನ್ನು ತಣ್ಣಗಾಗಿಸಲು. ತಕ್ಷಣ ದೂರ ಸರಿದು ಕೆಲ ಕ್ಷಣ ಕೋಪ ಕಮ್ಮಿ ಮಾಡಿಕೊಂಡು ಅವಳ ಕಡೆ ತಿರುಗಿ ನೋಡಿದ. ಅವಳಂತೂ ಅವನ ಕಡೆ ನೋಡ್ತಾ ಅವನ ಉತ್ತರಕ್ಕಾಗಿ ಕಾದು ನಿಂತಿದ್ಲು. ತಾಳ್ಮೆ ತಂದುಕೊಂಡು ಅವಳ ಬಳಿ ಬಂದು, ಮಂಡೋದ್ರಿ, ಇವತ್ತು ನನ್ನ ಬರ್ತ್ಡೇ ಕಣೆ, ಯಾಕೆ ಕೋಪ ಬರಿಸ್ತಿದ್ಯಾ ನೋಡು, ನಾನು ಯಾರ ವಿಚಾರದಲ್ಲಿ ಹೇಗಿದ್ರೂ ನಿನ್ನ ಜೊತೆಗೆ ಸರಿಗಿದ್ದೀನಿ ತಾನೆ, ನಿನ್ನ ಜೊತೆ ಚೆನ್ನಾಗಿದ್ದೀನಿ ತಾನೆ, ಪ್ಲೀಸ್ ಏನೇನೋ ತೆಗೆದು ಈ ದಿನ ಹಾಳು ಮಾಡಬೇಡ. ನಂಗೆ ಗೊತ್ತು ನಿಂಗೂ ನಾನಂದರೆ ಇಷ್ಟ ಅಂತ, ಸುಮ್ಮನೆ ಖ್ಯಾತೆ ತೆಗೆದು ಒಪ್ಕೋ, ನಾವಿಬ್ಬರು ಬಿಂದಾಸಾಗಿರ್ತೀವಿ ಎಂದು ಆತ ಹೇಳ್ತಿದ್ರೂ ಅವಳ ಮೊಗದಲ್ಲಿ ಭಾವನೆ ಬದಲಾಗಲಿಲ್ಲ. ಹೌದಾ ಸರ್, ನನ್ನ ಎಷ್ಟು ಪ್ರೀತಿ ಮಾಡ್ತೀರಾ? ಎಲ್ಲಿ ತನಕ ಪ್ರೀತಿ ಮಾಡ್ತೀರಾ? ನಿಮ್ಮ ಕನಸು ನನಸಾಗೋವರೆಗೂ ಅಷ್ಟೇ ಅಲ್ವಾ? ನಿಮ್ಮ ಆಸೆ ತೀರೋವರೆಗೂ ತಾನೇ ಎಂದವಳ ಮಾತಿಗೆ ವಿಪರೀತ ಕೋಪ ಬಂತವನಿಗೆ. ಅವಳ ಪಕ್ಕ ಅಲಂಕಾರಕ್ಕಿಟ್ಟಿದ್ದ ಹೂವಿನ ಸ್ಟ್ಯಾಂಡ್ ಎಳೆದು ಬಿಸಾಡಿದ್ದ. ಬೆಚ್ಚು ಬಿದ್ದಳು ಸಿರಿ. ಹಾಗೆ ಜೋರು ಧ್ವನಿಯಲ್ಲಿ, ನೋಡು ಸಿರಿ, ಬಾಯಿಗೆ ಬಂದಿದ್ದು ಕೇಳ್ತಿದ್ಯಾ ನೀನು? ನನ್ನ ತಲೆ ಕೆಟ್ಟರೆ ನಿನಗೂ ಗೊತ್ತು ನಾನು ಮನುಷ್ಯನೇ ಆಗಿರಲ್ಲ ಅಂತ. ನಾನು ಆಗ್ಲೇ ಹೇಳಿದ್ದೀನಿ, ನೀನು ನನ್ನ ಲೈಫ್ನಲ್ಲಿ ಬರೋ ತನಕ ನಾನು ಬಾರು ಗೀರು ಸುತ್ತಿದ್ದು ನಿಜ, ಹುಡುಗಿಯರ ಜೊತೆಗೆ ಟೈಮ್ ಪಾಸ್ ಮಾಡಿದ್ದು ನಿಜ ಎಂದವನು ಅವಳ ತೋಳನ್ನು ಗಟ್ಟಿಯಾಗಿಡಿದು, ಆದರೆ ನೀನು ಬರೋ ಮುಂಚೆ ಆಗಲಿ ಬಂದ ನಂತರವಾಗಲಿ ಒಬ್ಬಳನ್ನು ಬೆಡ್ ತನಕ ಊಹೆ ಮಾಡ್ಕೊಂಡಿಲ್ಲ ನಾನು. ರೀತಿ ಆಸೆ ತೀರಿಸ್ಕೊಳ್ಳೋ ಚಟ ಇದ್ದಿದ್ರೆ ನೀನು ಬಂದ ನಂತರವಾಗಲಿ ಬರೋ ಮುಂಚೆ ಆಗಲಿ ನಾನು ನನ್ನ ವರ್ಜಿನಿಟಿ ಕಳ್ಕೊಳ್ತಿದ್ದೆ. ನಾನು ದೊಡ್ಡ ಸಾಚ ಅಂತ ಪುಕ್ಸಟ್ಟೆ ಬಿಲ್ಡಪ್ ಕೊಡಬೇಕು ಅನ್ನೋ ಆಸೆ ಗೋಜು ನನಗ್ಯಾಕೆ? ನನಗೆ ನಿನ್ನ ದೇಹದ ಮೇಲೆ ಆಸೆ ಇಲ್ಲ. ನಿನಗೂ ಗೊತ್ತಿದೆ ನಾನು ನಿನ್ನ ಪಬ್ಬಿಗೆ ಕರ್ಕೊಂಡು ಹೋಗಿದ್ದು, ಆ ರಾತ್ರಿ ನೀನು ಮೂರ್ಛೆ ಹೋಗಿದ್ದು. ಏನೇ ಮಾಡೋದಿದ್ರೂ ಅವತ್ತು ನನಗೆ ಅವಕಾಶ ಇತ್ತು, ಆದರೆ ನಾನೇನೂ ಮಾಡಲಿಲ್ಲ. ಅಷ್ಟೇ ಅಲ್ಲ, ರೀಸೆಂಟಾಗಿ ನಾವಿಬ್ಬರು ಗೆಸ್ಟ್ ಹೌಸ್ ಎಂದವನು ಮಾತು ಅರ್ಧಕ್ಕೆ ನುಂಗಿ, ಅವತ್ತು ನೀನು ಮೈ ಮಾಡ್ತಿದ್ದೆ ನೋಡು, ನನಗೆ ಹಳೆ ವಿಚಾರ ಬೇಕಿಲ್ಲ, ನಿನ್ನ ಲವ್ ಮಾಡ್ತಿದ್ದೀನಿ ಅಷ್ಟೇ. ಈಗ ನಿನ್ನ ಅನುಮಾನ ಏನು ಅಷ್ಟು ಹೇಳು ಎಂದ. ಅವನಿಗೆ ಯಾಕೋ ಹಳೆಯ ವಿಚಾರ ತೆರೆದು ದಿನ ಹಾಳಾಗ್ತಿದೆ ಅನ್ನಿಸ್ತಿತ್ತು. ಅಷ್ಟೆಲ್ಲ ಆತ ವಿವರಿಸಿದ್ರೂ ಈಕೆ ತಣ್ಣಗಾಗಲಿಲ್ಲ. ಅದೇಕೋ ಅವನನ್ನು ಕೆರಳಿಸುವ ಮಾತು ಮುಂದುವರಿಸಿದ್ಲು. ನಂದು ಅನುಮಾನ ಅಲ್ಲ ಸರ್, ಅನುಮಾನಗಳು ಇವೆ. ನನ್ನ ಮದುವೆ ಮಾಡಿಕೊಂಡು ಬೇರೊಬ್ಬಳ ಹಿಂದೆ ಹೋಗಲ್ಲ ಅನ್ನೋದಕ್ಕೆ ಏನು ಸಾಕ್ಷಿ? ಎಲ್ಲ ಮುಗಿಸಿ ನನ್ನ ಬೀದಿಗೆಸೆದ್ರೆ ನಿಮ್ಮನ್ನು ಎದುರಿಟ್ಟು ನಿಲ್ಲೋ ಧೈರ್ಯ ಇಲ್ಲದ ನಾನು ಏನು ಮಾಡಬೇಕು? ಹಿರಿಯರ ಮಾತಿಗೆ ಬೆಲೆ ಕೊಡದ ನಿಮ್ಮನ್ನು ಕಟ್ಕೊಂಡ್ರೆ ಯಾರ ಮಾತಿಗೂ ತಲೆ ಆಡಿಸದೆ ನಿಮ್ಮದೇ ದಾರಿಯಲ್ಲಿ ಸಾಗೋ ನಿಮ್ಮನ್ನು ತಡೆಯೋದು ಯಾರು? ಆನೆ ನಡೆದದೇ ದಾರಿ ಅಂತ ಅಹಂ ಬೆಳೆಸ್ಕೊಂಡಿರೋ ನಿಮ್ಮ ಮುಂದೆ ಜೀವ ಇರುವ ಗೊಂಬೆಯ ಹಾಗೆ ದಿನನಿತ್ಯ ಸತ್ತು ಬದುಕೋದು ಹೇಗೆ ಅನ್ನೋದೇ ನನ್ನ ಚಿಂತೆ ಎಂದವಳ ಮಾತಿಗೆ ಕೋಪಗೊಂಡವನು, ಸೊ ನೀ ನನ್ನ ರಿಜೆಕ್ಟ್ ಮಾಡ್ತಿದ್ಯಾ?
ರೈಟ್ ಎಂದ. ಆ ರೀತಿ ಆತ ಕೇಳುವಾಗ ಉಗುಳು ನುಂಗುವ ಸಿರಿ ಅವನ ದೃಷ್ಟಿಗೆ ನೇರ ದೃಷ್ಟಿ ಸೇರಿಸಿ, ಅದನ್ನು ಬಾಯ್ಬಿಟ್ಟು ಇನ್ನೂ ವಿವರಿಸಬೇಕಾ ಸರ್ ಎಂದಳು. ಇಷ್ಟು ಹೊತ್ತು ತಡೆದುಕೊಂಡಿದ್ದ ತಾಳ್ಮೆ ಕೆಟ್ಟೋಯ್ತು. ಲವರ್ ಬಾಯ್ ವಿರಾಜ್ ಮೈಮೇಲೆ ಲಂಕಾಧಿಪತಿಯ ಗತ್ತು ಗಾಂಭೀರ್ಯ ರೌದ್ರ ರೂಪ ವಾಪಸ್ಸಾಗಿತ್ತು. ತಕ್ಷಣ ಅವಳ ಕುತ್ತಿಗೆಗೆ ಕೈ ಹಾಕಿ ಅಲ್ಲೇ ಇದ್ದ ಮರವೊಂದಕ್ಕೆ ಒರಗಿಸಿದವನು, ಹಾಗಾದ್ರೆ ನನ್ನ ಜೊತೆಗೆ ಯಾಕೆ ಅಷ್ಟು ಸಲುಗೆಯಿಂದ ನಡ್ಕೊಂಡೆ? ಇಷ್ಟು ದಿವಸ ನಮ್ಮ ಮಧ್ಯೆ ಏನು ಬಿಟ್ಟು ಅಟ್ರಾಕ್ಷನ್ ಇತ್ತೇನೆ? ಎಷ್ಟು ಸಲ ನಾನು ನಿಂಗೆ ಕಿಸ್ ಮಾಡಿಲ್ಲ? ಆಗೆಲ್ಲ ಏನು ನಿನ್ನ ಕೈನ ಕಟ್ಟಾಕಿದ್ನ ನಾನು? ಬಾರಿಸಿ ದೂರ ತಳ್ಳಬೇಕಿತ್ತು. ಯಾಕೆ ನಿನ್ನ ಕೈಯಿಂದ ಏಟ್ ತಿಂದೇ ಇಲ್ವಾ ನಾನು? ತಾವು ಭೇಟಿಯಾದ ಮೊದಲ ದಿವಸನೇ ಬಾರಿಸಿದ್ದೆ ತಾನೆ ಎಂದು ಆತ ಕೇಳುವಾಗ ಅವನ ಹಿಡಿತಕ್ಕೆ ಒದ್ದಾಡಿದಳು ಸಿರಿ. ಬಿಡಿ ಎನ್ನುವ ಹಾಗೆ ಅವನ ಹಿಡಿತ ಬಿಡಿಸಿಕೊಳ್ಳಲು ಪ್ರಯತ್ನ ಮಾಡ್ತಿದ್ಲು. ನಮ್ಮ ಮಧ್ಯೆ ಏನೂ ಇಲ್ಲದೆ ಅವತ್ತು ಗೆಸ್ಟ್ ಹೌಸ್ನಲ್ಲಿ ನನ್ನ ಜೊತೆಗೆ ಮೈ ಮರ್ತ ಯಾಕೆ? ಆಗ ಈ ದರ್ಪ, ದುರಹಂಕಾರ, ದೌಲತ್ತಿನ ವ್ಯಕ್ತಿ ಅನ್ನೋದು ನೆನಪಾಗ್ಲಿಲ್ವಾ? ಅವತ್ತೇನಾದರೂ ನಾನು ಸಿಕ್ಕಿದ ಚಾನ್ಸ್ ಅಂತ ಮುಂದುವರೆದಿದ್ರೆ ಏನೇ ಮಾಡ್ತಿದ್ದೆ? ಬಾವಿನೋ ಕೆರೆನೋ ನೋಡ್ಕೊಳ್ತಿದ್ದ. ಅವತ್ತು ಎಲ್ಲೇ ಹೋಗಿತ್ತು ನಿನ್ನ ಮಿಡಲ್ ಕ್ಲಾಸ್ ಬುದ್ಧಿವಂತಿಕೆ? ನಿಮ್ಮ ಮನೆ ಬೀರುನಲ್ಲಿ ಲಾಕ್ ಮಾಡಿ ಬಂದಿದ್ದ ಎಂದು ಚುಚ್ಚಿ ಮಾತಾಡಿದಾಗ ಕೋಪಗೊಂಡವಳು ಅವನನ್ನು ದೂರ ತಳ್ಳಿ, ಈ ರೀತಿ ಮೃಗದ ಹಾಗೆ ವರ್ತನೆ ಮಾಡ್ತೀರಲ್ಲ, ಸ್ವಲ್ಪನಾದರೂ ಮನುಷ್ಯತ್ವ ಇಲ್ವಾ ಎಂದು ಕೊರಳು ಮುಟ್ಕೊಂಡು ನೋಡ್ಕೊಳ್ತಿದ್ಲು. ಆ ಮಾತಂತೂ ಅವನಿಗೆ ಇನ್ನಷ್ಟು ಹಿಂಸೆ ತರಿಸ್ತು. ಹೂವಂತೆ ನೋಡ್ಕೊಳ್ತಿದ್ದ ಅವಳನ್ನ ಇಂದು ಮೃಗ ಎಂದರೆ ಕೋಪ ಬರಲ್ವಾ? ಏನಂದೆ? ಮೃಗಾನ? ಚಿನ್ನ ರನ್ನ ಬಂಗಾರಿ ಅಂತ Romance ಮಾಡುವಾಗ ಈ ಮನುಷ್ಯತ್ವ ಇಲ್ಲದ ಮನುಷ್ಯ ಮೃಗ ಅನ್ನಿಸ್ಲಿಲ್ವ ಬಂಗಾರಿ? ಆಗ ಮೈ ಮುಟ್ಬೇಡಿ, ದೂರ ಇರಿ, ನನ್ನ ಯಾಕೆ ಎತ್ಕೊಳ್ತೀರಾ, ನಂಗೆ ಯಾಕೆ ಕಿಸ್ ಮಾಡ್ತೀರಾ, ನನ್ನ ಯಾಕಿಷ್ಟು ಕೇರ್ ಮಾಡ್ತೀರಾ ಅಂತ ಕೇಳಲೇ ಇಲ್ಲ ನೀನು. ಆಗೆಲ್ಲ ಏನು ಗಂಟ್ಲು ಕಡುಬು ತುಂಬಿಕೊಂಡಿದ್ದೇನೆ, ಮನೆಗೆ ಬಂದು ಕೇಳಿದ್ದು ಮಾಡ್ಕೊಡ್ತೀಯಾ, ತಿನ್ನಿಸ್ತೀಯಾ, ಅದೆಲ್ಲ ಏನೇ ಸಮಾಜ ಸೇವಕಿನಾ? ಹೇಳು, ಹಾಗಿದ್ರೆ ಫ್ರೀ ಸರ್ವಿಸ್ ಕೊಡ್ತಾಳೆ ಅಂತ ನಾನೇ ಅಡ್ವರ್ಟೈಸ್ ಕೊಡ್ತೀನಿ ಎಂದು ಕೇಳಿದಂತೆ ಕೇಳುವಾಗ ಅಳ್ತಿದ್ಲು. ಈಗ ಯಾಕೆ ಅಳ್ತಿದ್ಯಾ? ಯಾಕೆ ಅಳ್ತಿದ್ಯಾ? ಇವತ್ತಿನ ದಿವಸ ಜೀವನ ಪರ್ಯಂತ ನೆನ್ಪಿಟ್ಕೋಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡು ಎಷ್ಟು ಆಸೆ ಇಟ್ಕೊಂಡು ಬಂದೆ ಅಂತ ಗೊತ್ತೇನೆ? ಪ್ರೀತಿ ಪ್ರೇಮ ಎಲ್ಲ ನಮ್ಮಂಥವ್ರಿಗಲ್ಲ ಅನ್ನೋ ರೀತಿ ದೂರ ಇದ್ದವನ ಬದುಕಲ್ಲಿ ಬಂದು ಆಸೆ ಹುಟ್ಟಿಸಿ ತಲೆ ಕೆಡಿಸಿ ಈಗ ನನ್ನ ರಿಜೆಕ್ಟ್ ಮಾಡ್ತಿದ್ಯಾ ಎಂದು ಕೇಳುವಾಗ, ನಾನು ಆಸೆ ಹುಟ್ಟಿಸಿಲ್ಲ, ನೀವೇ ಏನೇನೋ ತಪ್ಪು ಕಲ್ಪನೆ ಮಾಡ್ಕೊಂಡಿದ್ದು. ನನಗೆ ನೀವು ಹತ್ತಿರ ಬಂದಾಗ ದೂರ ಹೋಗಿ ಅನ್ನೋದಕ್ಕೆ ಹೆದರಿಕೆ ಆಗೋದು, ಅದಕ್ಕೆ ಸುಮ್ಮನೆ ಇರ್ತಿದ್ದೆ ಅಷ್ಟೆ. ಅದು ನೀವು ಸ್ಪಂದಿಸಿದ್ದೀನಿ ಅಂದ್ಕೊಂಡ್ರೆ ನನ್ನ ತಪ್ಪಲ್ಲ ಸರ್. ನನಗೆ ನೀವಂದರೆ ಸ್ವಲ್ಪನೂ ಇಷ್ಟ ಇಲ್ಲ. ಜೀವನ ಪೂರ್ತಿ ಕನ್ಯೆಯಾಗಿ ಉಳಿದು ಬಿಡ್ತೀನಿ ಬೇಕಿದ್ರೆ, ಆದರೆ ನಿಮ್ಮನ್ನು ಮಾತ್ರ ಮದುವೆ ಆಗಲ್ಲ, ಇಷ್ಟೇ ನನ್ನ ನಿರ್ಧಾರ ಎಂದು ಅಲ್ಲಿಂದ ಹೊರಟವಳನ್ನು ಸುಲಭವಾಗಿ ಕಳುಹಿಸಿಕೊಡುವ ಮನಸ್ಸಿಲ್ಲ ಅವನಿಗೆ. ಕೈ ಹಿಡಿದೆಳೆದು ನಡು ಬಳಸಿ ತನ್ನತ್ತ ಎಳೆದುಕೊಂಡ. ಅವಳ ಕಣ್ಣಿಂದ ಕಣ್ಣೀರ ಹನಿಗಳು ಆಕೆ ಮಾತಾಡಿದ ಮಾತೆಲ್ಲ ಸುಳ್ಳೇನೋ ಎನ್ನುವ ಹಾಗೆ ಒಂದರ ಹಿಂದೆ ಒಂದು ಧರಣಿಗೆ ಧುಮುಕುತ್ತಿದೆ. ಸರಿ, ನೀನು ನನ್ನ ನಿಜಕ್ಕೂ ರಿಜೆಕ್ಟ್ ಮಾಡ್ತಿದ್ಯಾ? ಮೆತ್ತಗೆ ಕೇಳಿದ. ಎಲ್ಲೋ ಅವನ ಮನಸ್ಸು ಅವಳು ನಿನ್ನನ್ನು ಬಲವಂತವಾಗಿ ರಿಜೆಕ್ಟ್ ಮಾಡ್ತಿದ್ದಾಳೆ ಎಂದಿತ್ತು. ಹೌದು ಸರ್ ಎಂದಳು ರೆಪ್ಪೆ ಬಾಗಿಸಿ. ರಿಯಲಿ ಎಂದ. ಹ್ಞೂ ಎಂದು ತಲೆ ಆಡಿಸಿದ್ಲು. ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ, ನೀ ನನ್ನ ರಿಜೆಕ್ಟ್ ಮಾಡ್ತಿದ್ದೀನಿ ಅಂತ ಎಂದ. ತಕ್ಷಣ ಕಣ್ಣೂರಿಸಿಕೊಂಡು, ಹೌದು, ನಾನು ನಿಮ್ಮನ್ನು ರಿಜೆಕ್ಟ್ ಮಾಡ್ತಿದ್ದೀನಿ. I hate you sir, please ನನ್ನ ನನ್ನ ಪಾಡಿಗೆ ಬಿಟ್ಬಿಡಿ ಎಂದಳು. I love you ಅನ್ನೋ ಜಾಗದಲ್ಲಿ ಹೇಟ್ you ಅಂತಿದ್ಯಾ? ನೀನಾಗಿ ನೀನೇ ನನ್ನ ರಿಜೆಕ್ಟ್ ಮಾಡಿದರೆ ನನ್ನ ಬಲವಂತ ಇಲ್ಲ. ಒಂದು ವೇಳೆ ನೀನು ಬಲವಂತವಾಗಿ ರಿಜೆಕ್ಟ್ ಮಾಡಿದರೆ ಮತ್ತದು ನನಗೆ ಗೊತ್ತಾದರೆ ಎಂದವನು ಅವಳನ್ನು ಬಿಟ್ಟು, ಇದರ ಹಿಂದಿರೋ ಆ ಕೈಗಳನ್ನು ಮಾತ್ರ ಸುಮ್ಮನೆ ಬಿಡಲ್ಲ ನಾನು, ಮತ್ತೆ ನಿನ್ನ ಕೂಡ ಎಂದು ಬೆರಳು ತೋರಿ ಎಚ್ಚರಿಸಿದ. ಒಂಥರ ಅವಳಿಗೆ ದಿಗಿಲಾಯಿತು. ಈ ವಿರಾಜ್ ಸಿಂಹಾದ್ರಿ ಇದುವರೆಗೂ ಬೇಕು ಅಂದಿದ್ದನ್ನು ಬಿಟ್ಟುಕೊಟ್ಟ ಮಾತೇ ಇಲ್ಲ. ನಿನ್ನ ಪಡಿಬೇಕು ಅಂದರೆ ಸ್ವಲ್ಪ ಸುತ್ತ ನೋಡು, ಯಾರೊಬ್ರು ಇಲ್ಲ. ರೆಸಾರ್ಟ್ನಲ್ಲಿ ನಾನು ಹೇಳಿದ್ದೇ ನಡೆಯುತ್ತೆ. ನಾನು ನೀನು ಇಬ್ಬರೇ ಇದ್ದೀವಿ. ನಮ್ಮ ಮಧ್ಯೆ ಏನಾದರೂ ಯಾರೂ ಕೇಳೋರಿಲ್ಲ. ಇನ್ನು ನನ್ನ ಮೇಲೆ ಆರೋಪ ಮಾಡೋದಕ್ಕೆ ಸ್ವತಃ ನಿನ್ನಿಂದಲೇ ಸಾಧ್ಯ ಇಲ್ಲ. ಆ ರೀತಿ ಬಲವಂತವಾಗಿ ನಿನ್ನ ಪಡೆಯೋಕ್ಕೆ ನನಗೆ ಇಷ್ಟ ಇಲ್ಲ. ಕ್ಯೂ ನಿಲ್ಲೋ ಹುಡುಗಿರ ಮುಂದೆನೇ ಜಗ್ಲಿಲ್ಲ ಈ ಲಂಕಾಧಿಪತಿ. ಏನು ನನ್ನ ಮುಟ್ಟಬೇಡ ಅನ್ನೋ ಹೆಣ್ಣನ್ನು ಮುಟ್ತಾನ? ಹೋಗೆ, ನನ್ನ ಮೈಂಡ್ ಬದಲಾಗೋಕ್ಕೂ ಮುಂಚೆ ಅಲ್ಲಿಂದ ಹೋಗ್ತಾ ಇರು. ಈ ವಿರಾಜ್ ನೆಮ್ಮದಿ ಹಾಳು ಮಾಡಿದವರನ್ನ ಈ ಲಂಕಾಧಿಪತಿ ಸುಮ್ಮನೆ ಬಿಟ್ಟವನೇ ಇಲ್ಲ. ಇವತ್ತೆಷ್ಟು ಸಾಧ್ಯನೋ ಅಷ್ಟು ನೆಮ್ಮದಿಯ ನಿದ್ದೆ ಮಾಡು, ಹೋಗು. ನೆನಪಲ್ಲಿಟ್ಕೋ, ಇದನ್ನು ನಾನು ಇಷ್ಟಕ್ಕೆ ಬಿಡಲ್ಲ. ನಿನ್ನ ಈ ಉತ್ತರ ನಿನ್ನ ಬಾಯಿಂದ ಬರೋದಕ್ಕೆ ಅಸಲಿ ಕಾರಣನ ತಿಳ್ಕೊಂಡು ಆಮೇಲೆ ಮಾತಾಡ್ತೀನಿ, ಹೋಗು ಹೋಗೆ ಎಂದು ಗದರಿದಾಗ ಬೆಚ್ಚು ಬಿದ್ದು ಅಲ್ಲಿಂದ ಓಡಿದ್ಲು. ಓಡ್ತಿದ್ದವಳನ್ನು ನೋಡ್ತಾ ತನ್ನ ಕಣ್ಣಂಚಲ್ಲಿ ನೀರು ತಂದುಕೊಂಡಿದ್ದ ವಿರಾಜ್. ಅಮ್ಮ ಬಿಟ್ಟು ಹೋದಾಗ ಅತ್ತವನು, ಸಿರಿ ಪ್ರಾಣಕ್ಕೆ ತೊಂದರೆಯಾದಾಗ ಅತ್ತವನು ಇಂದು ಎದೆ ಭಾರವಾಗಿ ಕಣ್ಣಂಚಲ್ಲಿ ನೀರು ತಂದುಕೊಂಡಿದ್ದ. ಅವಳು ಹೋಗ್ತಿದ್ದ ಹಾಗೆ ಪ್ರೀತಿಯಿಂದ ತಯಾರು ಮಾಡಿಸಿದ್ದ ಹೂಗಳ ಅಲಂಕಾರ ಎಳೆದು ಬಿಸಾಡಿದ್ದ. ಅವನ ಹುಟ್ಟುಹಬ್ಬಕ್ಕೆ ಎಂದೆಂದೂ ಮರೆಯಲಾಗದ ನೋವು ನೀಡಿ ಹೋದವಳನ್ನ ನೆನೆದು ಟೇಬಲ್ ಮೇಲಿದ್ದ ವೈನ್ ಬಾಟಲ್ ಹಿಡಿದು ಘಟಘಟನೆ ಗಂಟಲುಗತ್ತ ಕುಡಿದು ಬಾಟಲ್ ಬಿಸಾಡಿ ಟೇಬಲ್ ಒದ್ದು ಮನಸ್ಸಿಗಾಗಿದ್ದ ನೋವು ಹೊರಗಾಕಲು ಹರಸಾಹಸ ಪಟ್ಟ. ಇತ್ತ ಅಲ್ಲಿಂದ ಓಡಿ ರೆಸಾರ್ಟ್ ಹೊರಗೆ ಬಂದವಳು ಕಣ್ಣೀರ ಧಾರೆಯೇ ಸುರಿಸಿದ್ಲು. ಅವಳ ಅಳು ನೋಡಲಾಗದೆ ವರುಣದೇವ ಕೂಡ ಭೂಮಿಗೆ ದಯಪಾಲಿಸಿದ. ಮಳೆಯಲ್ಲಿ ನೆನೆಯುತ್ತಾ ಮನೆಗೆ ಬಂದು ಬಾಗಿಲಾಕೊಂಡು ಮುದುರಿ ಕೂತವಳು, I am sorry Viraj, I am sorry, ದಯವಿಟ್ಟು ನನ್ನ ಕ್ಷಮಿಸಿ ವಿರಾಜ್. ನೀವು ನನ್ನ ಎಷ್ಟು ಪ್ರೀತಿ ಮಾಡ್ತೀರಂತ ಬಾಯಿ ಬಿಟ್ಟು ಹೇಳಬೇಕಾಗೇ ಇಲ್ಲ. ಆದರೆ ಆ ಪ್ರೀತಿ ಪಡೆಯೋ ಅದೃಷ್ಟ ನನ್ನ ಹಣೆಯಲ್ಲಿ ಬರ್ತಿಲ್ಲ. ಈ ಜನ್ಮದಲ್ಲಿ ನಿಮ್ಮನ್ನು ಬಿಟ್ಟು ನನ್ನ ಜೊತೆಗೆ ಬೇರೆ ಯಾರನ್ನು ಊಹೆ ಮಾಡ್ಕೊಳ್ಳುತ್ತಿಲ್ಲ ನಾನು. ನಾನು ದುರಾದೃಷ್ಟವಂತೆ ಸರ್. ನಾನೆಲ್ಲೇ ಕಾಲಿಟ್ಟರು ಅಲ್ಲಿ ಬಿರುಕು ಬೀಳುತ್ತೆ. ನಾನೇನೇ ಆಸೆ ಪಟ್ಟರು ಅದು ನನ್ನ ಕೈಯಿಂದ ದೂರ ಆಗುತ್ತೆ.
ದಯಮಾಡಿ ಕ್ಷಮಿಸಿ ಸರ್ ಎಂದ್ಕೊಂಡು ಅಳುತ್ತಾ ಸಣ್ಣ ಫ್ಲ್ಯಾಶ್ ಬ್ಯಾಕ್ ನೆನೆದಳು. ಮುಂದೆ ಏನಾಗಿರುತ್ತೆ ಅನ್ಸುತ್ತೆ ನಿಮಗೆಲ್ಲ ಮುಂದಿನ ಸಂಚಿಕೆಯಲ್ಲಿ? ಏನು ಹೇಳ್ತಾ ಇದ್ದೀರಾ ಅಪ್ಪ, ಆ ಮನೆಯವರು ಮದುವೆಗೆ ಒಪ್ಪಿಗೆ ಕೊಟ್ರಾ ಎಂದು ಸಿರಿ ಕೇಳುವಾಗ, ಅಷ್ಟೇ ಅಲ್ಲ ಮಗಳೇ, ಅಳಿಯಂದ್ರು ಕೂಡ ಅಲ್ಲೇ ಇದ್ರು, ಅವರೇ ನೇರವಾಗಿ ಮದುವೆಗೆ ಒಪ್ಪಿಗೆ ಅಂದರು ಎಂದರು ರಮಣಕಾಂತ್. ಅವಳಿಗೆ ಅಚ್ಚರಿಯಾಯಿತು. ಏನು ವಿರಾಜ್ ಸರ್ ಒಪ್ಪಿಗೆ ಕೊಟ್ರಾ ಎಂದು ಕೇಳುವಾಗ, ಅಷ್ಟೇ ಅಲ್ಲ, ನನ್ನ ಮಾವ ಅಂತ ಕರೆಯೋಕೆ ಶುರು ಮಾಡಿದ್ದಾರೆ ಅಳಿಯಂದ್ರು ಕಣಮ್ಮ ಎಂದು ಖುಷಿಯಿಂದ ಹೇಳಿದರು ರಮಣಕಾಂತ್. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.